ಸ್ಟೇಟ್ ಬ್ಯಾಂಕ್ ಸರ್ವಿಸ್ ಬಸ್ ಸ್ಟ್ಯಾಂಡ್ ಮುಲ್ಪ ಬಂತ ಪ್ಯಾಸೆಂಜರ್ ಉಂದವನೆಕ್ ವಿಡಿಯೋ ದೆತ್ತದ ಪೊಲೀಸ್ ತಕಲು ಕ್ರಮ ದೆತ್ತೊಂದುಲ್ಲೆರ್ ಈ ಗಾಡಿ ಮಿತ್ತು. ಬೊಕ ಉಂದು ತುಲೆ ರಾವಣ್ರ ಪಾರ್ಕ್ ದೌಲೈ ಗ್ರಾಮಾಂತರ ಪರ್ಮಿಟ್ the rickshaw ಬತ್ತದು ಉಂತುದುಂಡು. ಐಟ್ ವಲಯ ಸ್ಟಿಕ್ಕರ್ ಡೂಪ್ಲಿಕೇಟ್ ಗಾಡಿದ ಪಾಡ್ದಿರು. ನೇತ ಮಿತ್ತ ದಾಲ ಕ್ರಮದ ಪೂಜೆರಿಗೆ ಪೊಲೀಸ್ ತಕಲು. ಆ ನೇತ ಮಿತ್ತ ಗೋಡೆ ಎಂಗ್ಲ ಆರ್ ಟಿ ಒ ಪೋದು ಪಾತಿರ್ದ ಬೈದ. ಆರ್ ಟಿ ಒ ಪನ್ಪೆ ಅವು ಪರ್ಮಿಟ್ ವೈಲೇಷನ್, ಆ ಸ್ಟಿಕ್ಕರ್ ಬತ್ತದ ಪರ್ಮಿಟ್ ವೈಲೇಷನ್ ಆತಿನ. ನೆ ಈತ ಗಾಡಿಗೆ ಪಾರ್ಕಿಂಗ್ ಇಜ್ಜಿ, ಸೀದಾ ಅಡೆ ಮುಟ್ಟ ರಿಕ್ಷಾ ಉಂದುದುಂಡು ಪಿದಾಯಿ. ಖಾಲಿ ಬಾಡಿಗೆ ಜಪಡಾರೆ ಬರ್ಪುನ ಗಾಡಿದ ಮಿತ್ತ ಆಕ್ಷನ್ ಹೌದುಂಡು ತುಲೆ. ಪೊಲೀಸ್ ತಗ್ಲುಲ್ಲೇರು ಮುಲ್ಪ. ಈ ರಿಕ್ಷಾ ಪ್ಯಾಸೆಂಜರ್ ಜಪಡ್ರ ಬೈದಿನ ಈ ರಿಕ್ಷಾದ ಮಿತ್ತು ಫೈನ್ ಮಾಡುವೇರು. ಅಂಡ ಈ ಗ್ರಾಮಾಂತರದ ಪರ್ಮಿಟ್ the rickshaw ಪಾರ್ಕದ ಇವತ್ತು ಉಂದುದುಂಡು, ಡೂಪ್ಲಿಕೇಟ್ ಒಂದು ಸ್ಟಿಕ್ಕರ್ ಬರ್ತದೆ ರೈಟ್. ಆಯ್ತ ಮಿತ್ತ ಆಕ್ಷನ್ ಇಜ್ಜಿ. ನೆ ಒಂದು ರಾವಣ ರಾವ್ ಪಾರ್ಕ್ ನೆ ಈ ಡೂಪ್ಲಿಕೇಟ್ ರಿಕ್ಷಾ ಮುಲ್ಪ ಬಾಡಿಗೆ ಹಾಕಿನಾಗ ಈ ರಿಕ್ಷಾದಕ್ಲೆ ಮುಲ್ಪ ಪಾರ್ಕಿಂಗ್ ಇಜ್ಜಿ. ಒಂದು ಬಿದೆ ಒಂದು ತುಲೆ ಮಕ್ಕಳ ಎಂಚಿನ ಆಕ್ಷನ್ ಎಂಚಿನ? ಪ್ಯಾಸೆಂಜರ್ನ ಜಪಡ್ರ ಬರ್ಪುನ ರಿಕ್ಷಾದ ಮಿತ್ತು ಫೋಟೋ ಎತ್ತದ್ದು ದಂಡ ಪಾಡ್ನವು ವಾ ಕ್ರಮ ಅವು? ಅವು ನೋ ಪಾರ್ಕಿಂಗ್ ಉಂಟುದು ನಾನು. ಒಂದು ಬಸ್ ಸ್ಟ್ಯಾಂಡ್ ಆತ, ಒಂದು ಬಸ್ ಸ್ಟ್ಯಾಂಡ್ ಆತ. ಅನ್ನೇಕ ಪ್ಯಾಸೆಂಜರ್ ಜಪಡ ಏನತ್ತ ಅವಳು ಮಕ್ಕಳು ವಾನಮನದ ಆಕ್ಷನ್ ದೆಪ್ಪುನು. ನೇಕ ನೇಕ ಬಾಡ್ಲೆ ಎಂಗ್ಲು ಬೇಜಾರು ಮಲ್ಪುಜ. ನೇ ಈ ರಿಕ್ಷಾಗೆ ಬಾಡ್ಲೆ. ಈ ರಿಕ್ಷಾ ನಕಲಿ ದಾಖಲೆ ಎಂಗ್ಲು ಇತ್ತೆ ಕೊರ್ಪ. ಒಂದು ನಕಲಿ, ಒಂದು ಗ್ರಾಮಾಂತರ ಬೆನ್ಪುಣ ಗಾಡಿ ಸಿಟಿ ತವಲೆ ಬರ್ತದ, ಸಿಟಿ ತವಲೆ ಪಾರ್ಕ್ they ಬದುಂಟು. ನೆಕ್ಕೆ ಆಕ್ಷನ್ ಮಲ್ಪುಲೆ ಏರ್ಲಾವ್. ಆ ಆರ್ ಟಿ ದಕ್ಕಲ್ ಪನ್ಪೇರು, ಆರ್ ಟಿ ದಕ್ಕಲ್ ಪನ್ಪೇರು, ಆರ್ ಟಿ ಎಂಗ್ಲೆಗ ಬರ್ಪುಜಿ, ಒಂದು ಫೋರ್ಜರಿ ಮಂತದ ಸ್ಟಿಕ್ಕರ್ ಅಂಟವನು ಮನ್ಪೇರು. ಆ ಎಂಚಿನ ಒಂದು ಎಂಚಿನ ಅವಸ್ಥೆ? ಪೊಲೀಸ್ ಇಲಾಖೆ ಎಂಜಿನ ಮಲ್ಪುನು? ಪೊಲೀಸ್ ಸಕಲು ಇಂಚ ಫೋಟೋ ತೆತ್ತದು ಡ್ರೈವರ್ ನಕ್ಲೆನ್ ದಬ್ಬಾಳಿಕೆ ಮಲ್ಪುಂದು ಹೇಗೆ?